ಸಂಭ್ರಮದ ಯಲ್ಪಾರಟ್ಟಿ ಅರಣ್ಯ ಸಿದ್ದೇಶ್ವರ ಜಾತ್ರೆ. ಸಿದ್ಧರ ಜಾತ್ರೆಯಲ್ಲಿ ಭಂಡಾರದಲ್ಲಿ ಮಿಂದೆದ್ದ ಭಕ್ತರು. ರಾಯಬಾಗ ತಾಲೂಕಿನ ಎರಡನೇ ಅತಿ ದೊಡ್ಡ ಜಾತ್ರೆಯೆಂದು ಪ್ರಸಿದ್ಧಿ ಹೊಂದಿರುವ ತಾಲೂಕಿನ ಯಲ್ಪಾರಟ್ಟಿ ಗ್ರಾಮದ ಅರಣ್ಯ ಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಅಪಾರ ಸಂಖ್ಯೆಯ ಭಕ್ತರು ಪಾಲ್ಗೊಂಡು ಭಂಡಾರದಲ್ಲಿ ಮಿಂದೆದ್ದರು. ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನಾರನೇ ವರ್ಷದ ಬೇಸಿಗೆಯ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಜಾತ್ರೆಯ ಕೊನೆಯ ದಿನದ ನಿಮಿತ್ತ ದೇವರ ಮೇಲೆ ಭಂಡಾರ ತೂರಿ ಸಹಸ್ರಾರು ಭಕ್ತರು ತಮ್ಮ ಹರಕೆ ತೀರಿಸಿದರು. ನಾಲ್ಕು ದಿಕ್ಕುಗಳಿಂದ ಉಲ್ಕೆಗಳಂತೆ ಭಂಡಾರ ತೂರಿ ಬರುವ ದೃಶ್ಯ ನಯನ ಮನೋಹರವಾಗಿತ್ತು. ಐದು ದಿನಗಳ ಕಾಲ ನಡೆದ ಜಾತ್ರಾ ಮಹೋತ್ಸವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಜಾತ್ರೆ ಪ್ರಾರಂಭವಾದ ಮೊದಲ ದಿನದಿಂದ ದೇವರಿಗೆ ಭಕ್ತರು ಉರುಳು ಸೇವೆ ಸಲ್ಲಿಸುವುದು ವಾಡಿಕೆ. ಅದರಂತೆ ನಾಲ್ಕನೇ ದಿನ ನೈವೇದ್ಯ, ಕೊನೆಯ ದಿನ ಸೋಮವಾರದಂದು ದೇವರಿಗೆ ನಿವಾಳಿಕೆ ಸಲ್ಲಿಸುವ ಹಾಗೂ ಕಂಬಳಿ ಮುಸುಕಿನಲ್ಲಿ ದೇವನುಡಿಯೊಂದಿಗೆ ಜಾತ್ರೆಯು ಸಂಪನ್ನಗೊಂಡಿತು. ಕರ್ನಾಟಕ ಹಾಗೂ ಮಹಾರಾಷ್ಟ್ರ ಸೇರಿದಂತೆ ವಿವಿಧೆಡೆಯಿಂದ ಆಗಮಿಸಿದ್ದ ಭಕ್ತ ಸಮೂಹ ಐದರಿಂದ ಆರು ಟನ್ವರೆಗೂ ಹೆಚ್ಚು ಭಂಡಾರವನ್ನು ತೂರಿದ್ದರಿಂದ ಯಲ್ಪಾರಟ್ಟಿ ಗ್ರಾಮದ ದೇವಸ್ಥಾನದ ಆವರಣ ಭಂಡಾರಮಯವಾಗಿತ್ತು. ಭಂಡಾರವೋ ಬಂಗಾರವೋ ಅನ್ನುವಂತೆ ಸೂರ್ಯ ಕಿರಣಗಳಿಗೆ ಹೊನ್ನು ಹೊಳೆದಂತೆ ಹೊಳೆಯುತ್ತಿತ್ತು. ಜಾತ್ರೆಯಲ್ಲಿ ಶುದ್ಧ ಅರಿಶಿನ ಪುಡಿಯನ್ನೇ ಮಾರಾಟ ಮಾಡಿ ಎಂದು ಜಾತ್ರಾ ಕಮಿಟಿಯು ಪರಿಸರ ಕಾಳಜಿಯನ್ನು ಎತ್ತಿ ಹಿಡಿಯಿತು. ಕಳಪೆ ಮಟ್ಟದ ರಾಸಾಯನಿಕ ಮಿಶ್ರಿತ ಭಂಡಾರ ಮಾರಾಟ ಮಾಡಿದ್ದಲ್ಲಿ ಮುಲಾಜಿಲ್ಲದೆ ಜಾತ್ರಾ ಕಮಿಟಿ ದಂಡ ವಿಧಿಸುವ ಎಚ್ಚರಿಕೆ ನೀಡಲಾಗಿತ್ತು. ಜಾತ್ರೆಯ ಸಂದರ್ಭದಲ್ಲಿ ಐದು ದಿನಗಳ ಕಾಲ ಜನರು ದೇವಸ್ಥಾನ ಸಮೀಪದ ಹೊಲ ಗದ್ದೆಗಳಲ್ಲಿಯೇ ವಸತಿ ಇದ್ದು ಹೋಳಿಗೆ ಅಡುಗೆ ಮಾಡಿ ನೈವೇದ್ಯ ನಂತರ ಊಟ ಮಾಡುವ ರೂಢಿಯು ಹಲವು ವರ್ಷಗಳಿಂದ ನಡೆದುಕೊಂಡು ಬಂದಿದ್ದು ವಿಶೇಷತೆಗಳಲ್ಲೊಂದಾಗಿದೆ.
ನಿವಾಳಿಕೆಯ ನಿಮಿತ್ತವಾಗಿ ದೇವಸ್ಥಾನದ ಹಿಂಬದಿಯಲ್ಲಿ ಪಲ್ಲಕ್ಕಿ ಆಗಮಿಸುತ್ತಿದ್ದಂತೆಯೇ ಜನ ತಾಮುಂದು ನಾಮುಂದು ಅಂತ ಮಹಿಳೆಯರು, ಮಕ್ಕಳು, ಯುವಕರು ಭಂಡಾರ, ಬಾಳೆಹಣ್ಣು, ಕಾರಿಕ ಹಾರಿಸಿದ್ರು. ಪಲ್ಲಕ್ಕಿ, ದೇವರ ಎತ್ತು, ದೇವರ ಕುದುರೆ, ದೇವರ ಪಲ್ಲಕ್ಕಿ ಬಂದಾಗಲೊಮ್ಮೆ ಭಂಡಾರ ತೂರಲಾಗುತ್ತಿತ್ತು. ಹಳದಿ ಬಣ್ಣದ ಜಾತ್ರೆ ನಿವಾಳಿಕೆ ನುಡಿಗಳೊಂದಿಗೆ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ರಾಜ್ಯದಲ್ಲಿ ಯಾವ ದೇವಸ್ಥಾನದಲ್ಲಿ ಜಾತ್ರೆ ಇಲ್ಲ, ಆದ್ರೆ ನಮ್ಮ ಯಲ್ಪಾರಟ್ಟಿ ಅರಣ್ಯ ಸಿದ್ದೇಶ್ವರನ ಜಾತ್ರೆಗೆ ಮಾತ್ರ ನಿವಾಳಿಗೆ ಆಗ್ತೈತಿ, ಇಲ್ಲಿಕ್ಕೆ ಎಲ್ಲಿ ಆಗೋದಿಲ್ಲ. ಅದು ನಿವಾಳಿಗೆ ಅಂದ್ರೆ ಇದ ಬೆಂಕಿ ಶೀಲ ಮತ ಶೀಲ ಅಡ್ಗೆ ಅದು ಏನು ಕೇಳ್ತಿದ್ರಲ್ಲ ನೀವು ಐದು ದಿವ್ಸ ಏನು ಹೇಳ್ರಲ್ಲ, ಅದ ಅದ ಇದು ನಿವಾಳಿಗಿನ ನೋಡ್ರಿ, ನಿವಾಳಿಗಿನ ಅಂಜಿಕೆ. ಎಲ್ಲರೂ ನಿನ್ನೆ ಮೊನ್ನೆ ಹೆಂಗಿರ್ತಾರೋ ಇರ್ತಾರೆ, ಆದರೆ ಇವತ್ತು ಹರವತ್ತು ಎದ್ದ ಗಜ್ಜಿಗೆ ಒಟ್ಟು ಎಲ್ಲರೂ ಒಂದು ತಾರ್ ಮ್ಯಾಗ ನಿಂತಂಗೆ ಎಲ್ಲ ಸ್ವಚ್ಛಾಗಿ ಮತ್ತು ನಿವಾಳಿಗೆ ಭಂಡಾರ ಹಾರಿಸಿ ಬಂದು ನಿವಾಳಿಗೆ ಮುಗಿಸ್ರು. ನುಡಿ ಅಗದಿ ಚಲೋ, ಅದು ಮಳೆಗಾಲ ಚಲೋ ಆಗ್ತೈತಿ, ಎಲ್ಲ ಚಲೋ ಆಗ್ತೈತಿ, ಎಲ್ಲರಿಗೆ ಬೆಳೆ ಎಲ್ಲ ಚಲೋ ಆಗ್ತೈತಿ, ಒಳ್ಳೇದಾಗ್ತೈತಿ ಅಂಥೇಳಿ ಅರಣ್ಯ ಸಿದ್ದೇಶ್ವರ ಹೇಳ್ಯಾನ. ಇದ್ರ ಇಲ್ಲಿ ನನ್ನ ಅಂದಾಜು ಒಂದು ಐದರಿಂದ ಆರು ಟನ್ ಭಂಡಾರ ಕಾರಿಕ ಬಾಳೆಕಾಯಿ ಹಾರೈತಿ ನೋಡ್ರಿ. ಭಂಡಾರ ಅಷ್ಟಾಗೈತೆ ಅಗದಿ ಆರಾಮ ಇಲ್ಲ ಅಂದ್ರೆ ಮಿನಿಮಮ್ ಐದರಿಂದ ಆರು ಟನ್ ಹಾರೈತಿ. ಮೂಲ ಅಂದ್ರೆ ಈ ಎರಡು ಮೂರು ಊರು ಮಂದಿ ಎಲ್ಲ ಜನರ ಭಕ್ತರು ಹಿರಿಯರ ನಮ್ಮ ಅರಣ್ಯ ಸಿದ್ದೇಶ್ವರ ಕಮಿಟಿಯವರ ಕಮಿಟಿಯವರು ಎಲ್ಲ ಅಗದಿ ನಿತ್ತ ಐದು ದಿವಸ ಸೇವಾ ಮಾಡ್ರು. ಆಮೇಲೆ ಈ ನಮ್ಮ ಪರಮಾನಂದವಾಡಿ, ಯಲ್ಪಾರಟ್ಟಿ, ಕೆಮಲಾಪುರ ಇಲ್ಲಿ ಸೇವಾ ಮಾಡೋಕ್ಕೂ ಭಾಳ ಮಂದಿ ನಿಂತು ಐದು ದಿವ್ಸ ಸೇವಾ ಮಾಡಿ ಭಾಳ ಹೆಲ್ಪ್ ಮಾಡ್ರು. ಆಮೇಲೆ ಈ ಪೊಲೀಸ್ ಡಿಪಾರ್ಟ್ಮೆಂಟ, ತಹಸೀಲ್ದಾರ್ ಸಾಹೇಬರು, ಕೆ ಇ ಬಿ ಅಂತೂ ಮೇನ್ ಅಂದ್ರೆ K E B correct lighting ಒಂದು ವ್ಯವಸ್ಥೆ ಆತಂದ್ರೆ ಎಲ್ಲ ಕರೆಕ್ಟ್ ಆದಂಗೆ ಕೆ ಇ ಬಿ ಅವರು ಅಗದಿ ಭಾಳ ಅಗದಿ ಚಲೋ ಒಳ್ಳೆಯ ಇದರಲ್ಲಿ ಮಾಡ್ರು, ಅವ್ರಿಗೆ ನಾ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ತುಡುಗಾಗಲಿಲ್ಲ ಈ ಸಲ, ವ ಅಷ್ಟು ಚಂದ ಡಿಪಾರ್ಟ್ಮೆಂಟ್ದವ್ರು ಕೆಲಸ ಮಾಡ್ರು, ಅವ್ರಿಗೇನ ಕೂಡ ಅರಣ್ಯ ಸಿದ್ದೇಶ್ವರನ ವತಿಯಿಂದ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಪುರಸಭೆದಾಗ ತಹಸೀಲ್ದಾರ್ ಸಾಹೇಬ್ರು ಏನು ಮಾತು ಕೊಟ್ಟಿದ್ರು ಅದರಂತೆ ಎಲ್ಲ ನಿವಾರಿಸ್ಕೊಂಡು ಯಾವುದೋ ಒಂದು ಕೂದಲೆಳೆ ಕೊಂಕಲಾರ್ದಂಗೆ ಎಲ್ಲ ವ್ಯವಸ್ಥಿತ ಮಾಡಿ ಎಲ್ಲ ಭಕ್ತರು ಜಾತ್ರೆ ಮಾಡ್ಕೊಂಡು ತಮ್ಮ ತಮ್ಮ ಮನೆಗೆ ಏನು ದನಿಗಿಲ್ಲ ಏನಿಲ್ಲ ಅಗದಿ ಆರಾಮ ಹೋದರು. ಆಮೇಲೆ ಶಾಸಕರು ಬಂದರು, ಶಾಸಕರು ಕೂಡ ಹೇಳಿರು ನಾವು ಮೀಟಿಂಗ್ಗೆ ಬಂದಿಲ್ಲಾಗಿರೋರು, ಮೀಟಿಂಗ್ ಅಧಿವೇಶನ ಇತ್ತು ಹೋಗಿರೋರು, ಆದ್ರೂ ಫೋನ್ ಮುಖಾಂತರ ನಾ ರವಿವಾರ ದಿವ್ಸ ಬಂದು ಹೋಗ್ತೇನೆ, ಅಲ್ಲಿ ಏನೂ ಕೊರತೆ ಆಗಲಾರ್ದಂಗೆ ನಾ ಎಲ್ಲ ನೋಡ್ಕೋತೇನೆ, ಎಲ್ಲ ಆಫೀಸರ್ಸ್ಗೆ ಹೇಳ್ತೇನೆ, ನೀರಿಂದೊಂದು ಭಾಳ ಮುಖ್ಯತಿ, ನೀರಿಂದ ಮಾಡ್ರತ್ ಹೇಳ್ರು. ಆಮೇಲೆ ನಮ್ಮ ಊರವ್ರ ಡಾಕ್ಟರ್ ನ್ಯೂರೋ ಸರ್ಜನ್ ರವಿ ಇಚಲ್ಕರ್ಜಿ ಅಂತಾರೆ, ಅವ್ರು ಭಾಳ ಪುಣ್ಯದಗದ ಮಾಡ್ರಿ ಈ ವರ್ಷ ರೀ. ಇಡೀ ನಮ್ಮ ಜಾತ್ರೆಗೆಲ್ಲ ಫಿಲ್ಟ್ರ್ ನೀರು ಕೊಟ್ರು ಫ್ರೀಯಾಗಿ, ಫ್ರೀಯಾಗಿ ಫಿಲ್ಟರ್ ನೀರು ಕೊಟ್ಟರು. ಅವ್ರಿಗೆ ಅರಣ್ಯ ಸಿದ್ದೇಶ್ವರ ಹಂಗೆ ವರ್ಷ ವರ್ಷ ಕೊಡುವಂಥದ್ದೊಂದು ಶಕ್ತಿ ಕೊಡಲಿ ಅಂತಂದು ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ. ಇಡೀ ಜಾತ್ರೆಗೆಲ್ಲ ಕೊಟ್ರು ಅವ್ರು ನೀರು.
ಇನ್ನೊಂದು ಇಲ್ಲಿ
ಹಾಂ, ಇದ್ರ ವಿಶೇಷ ಅಂದ್ರೆ ಮೇನ್ ಅದ ಹೆಂಗಂದ್ರೆ ಒಟ್ಟು ನಿವಾಳಿಗೆ ಆತಂದ್ರೆ ಈ ನಿವಾಳಿಗೆ ಕಡೆ ಹೋತಂದ್ರೆ ಯಾರು ಮೊದಲು ನಮ್ಮ ಮನೆಗೆ ಹೊಕ್ಕಿವಲ್ಲ ಆ ಮನೆಗೆ ನಿಶಾನಿಗೆ ಹತ್ತತ್ತೆ, ಯಾವ್ದು ಬೇಕಾದಿರಲಿ ಅಷ್ಟು ಫಾಸ್ಟ್ ಹೋಕಾರ. ಎತ್ಗಳಾದ್ರೂ ನಾ ಮುಂದೆ ನೀ ಮುಂದೆ ಅಂತ ಹೊಡಿತಾರೆ, ಟ್ಯಾಕ್ಟ್ರು ನಾ ಮುಂದೆ ನೀ ಮುಂದೆ ಹೊಡಿತಾರೆ. ಎಲ್ಲಿ ಏನೋ ಒಂದು ಕೂದಲು ಎಳ್ಕೊಂಕಾಗ್ಲಾರ್ದಂಗೆ ಅರಣ್ಯ ಸಿದ್ದು ಹೋದ ಅವ್ರವ್ರ ಮನೆಗೆ ಹೆಚ್ಚಿ ಬಿಡ್ತಾರೆ. ಎಲ್ಲ ಬೇಡ್ಕೊಂಡು ಮತ್ತು ಈ ವರ್ಷ ಬಂದು ಉಡ್ಯಾಗ.
Punch ನ್ಯೂಸ್ಗಾಗಿ ಯಲ್ಪಾರಟ್ಟಿಯಿಂದ ಸಂಜಯ್ ಬ್ಯಾಕುಡೆ.